ಜೇನುತುಪ್ಪದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ಉತ್ತರಾದಿ ಮಠ, ಚಿಕ್ಕಪೇಟೆ, ಬೆಂಗಳೂರು. ನೋಡಿ, ಈ ದೇವಾಲಯ ತುಂಬ ಸುಂದರವಾಗಿದೆ. ನೋಡಿ ಎಷ್ಟು ಸುಂದರವಾಗಿದೆ ಅಂದರೆ, ಈ ದೇವಾಲಯದ ವಿಶೇಷತೆ ಏನೆಂದರೆ, ಭಕ್ತರು ಇಲ್ಲಿ ಜೇನುತುಪ್ಪವನ್ನು ತಂದು ಅಭಿಷೇಕ ಮಾಡುತ್ತಿದ್ದರು. ಆನಂತರ ಇಲ್ಲಿ ಅವರು ಹರಕೆಗಳನ್ನು ಕೋರಿಕೊಂಡು ಆನಂತರ ಹರಕೆಗಳು ತೀರಿದ ಮೇಲೆ ಮತ್ತೆ ಬಂದು ಜೇನುತುಪ್ಪ ಅಭಿಷೇಕ ಮಾಡಿಸುತ್ತಿದ್ದರು. ಹಾಗೆಯೇ ಇಲ್ಲಿ ಈಗ ಪ್ರತಿದಿನವೂ ಜೇನುತುಪ್ಪದ ಅಭಿಷೇಕ ನಡೆಯುತ್ತದೆ. ಆದ ಕಾರಣ ಇದಕ್ಕೆ ಜೇನುತುಪ್ಪದ ಆಂಜನೇಯ ಎಂದೇ ಪ್ರಸಿದ್ಧಿ ಹೊಂದಿದೆ. ಇಲ್ಲಿ ನೀವು ಈಗ ರಾಘವೇಂದ್ರ ಸ್ವಾಮಿಯನ್ನು ನೋಡಬಹುದು. ವಿಶೇಷವಾಗಿ ಶ್ರೀರಾಮ ಜೊತೆ ರಾಘವೇಂದ್ರ ಸ್ವಾಮಿಯ ವಿಗ್ರಹವಿದೆ. ತುಂಬ ತುಂಬ ಸುಂದರವಾಗಿದೆ ನೋಡಿ. ಇದುವೇ ನೋಡಿ ನಮ್ಮ ಜೇನುತುಪ್ಪದ ಶ್ರೀ ಆಂಜನೇಯ ಸ್ವಾಮಿ. ದರ್ಶನ ಪಡೆದುಕೊಳ್ಳಿ. ವಿಶೇಷ ಜೇನುತುಪ್ಪದ ಆಂಜನೇಯ ಸ್ವಾಮಿ.
ಬಂದು ಸತ್ಯಧರ್ಮರು ಅಂತೇಳಿ ಯತಿಗಳು ಸತ್ಯಧರ್ಮರ ಪ್ರತಿಷ್ಠ ಪ್ರಾಣದೇವರ ಗುಡಿ ಇದು. ಈ ಗುಡಿನ ಬಂದು ವಿಶೇಷ ಏನು ಅಂದರೆ, ಪ್ರಾಣದೇವರ ಮೇಲೆ ನರಸಿಂಹದೇವರು ವಿಶೇಷ ಇಲ್ಲಿ. ಎಲ್ಲ ಕಡೆ ರಾಮ ಲಕ್ಷ್ಮಣ ಸೀತಾ ಆಂಜನೇಯ ಇದ್ದರೆ ಡೈರೆಕ್ಟಾಗಿ ಸತ್ಯಧರ್ಮರಿಗೆ ನರಸಿಂಹದೇವ್ರನ್ನ ಒಲಿಸ್ಕೊಂಡಿದ್ರು. ಹಾಗಾಗಿ ಸತ್ಯಧರ್ಮ ಪ್ರಾಣದೇವರ ಮೇಲೆ ನರಸಿಂಹದೇವ್ರ ಗುಡಿ ಇದು. ಆಮೇಲೆ ಇಲ್ಲಿ ವಿಶೇಷ ಏನಂದರೆ ನಾಗಪ್ಪ ಬೆಳೀತಾ ಇರೋದು.
ನಾಗಪ್ಪ ಬೆಳೀತಾ ಇರೋದು.
ನಾಗಪ್ಪ ಬೆಳೀತಾ ಇದೆ. ಮಾಮೂಲಾಗಿ ಚಿಕ್ಕದಾಗಿ ಇಷ್ಟೇ ಇದ್ದಿದ್ದು ನಾಗಪ್ಪ. ಇವಾಗ ಎತ್ತರ ಮತ್ತೆ ದಪ್ಪ ಆಗ್ಬಿಟ್ಟಿದೆ. ಎತ್ತರ ಮತ್ತೆ ದಪ್ಪ ಆಗಿದೆ. ಆಮೇಲೆ ನಾಗಪ್ಪನ ಮುಖ ಹೋಗಿ ಪ್ರಾಣದೇವರು ಮತ್ತು ನರಸಿಂಹದೇವರು ಅದರಲ್ಲಿ ಒಡಮೂಡಿರೋದಿದು. ಆಮೇಲೆ ಎತ್ತರ ದಪ್ಪ ಆಗಿ ಪ್ರಾಣದೇವರು ಮತ್ತು ನರಸಿಂಹದೇವರು ಹಿಂದ್ಗಡೆಯಿಂದ ನೀವು ನೋಡಿದ್ರೆ ಈಶ್ವರನ ಲಿಂಗ ಆಗ್ಬಿಟ್ಟಿದೆ ಹಿಂದ್ಗಡೆ. ಯಾಕೆ ಅಂದರೆ ಇಲ್ಲಿ ಯಾಕೆ ಪ್ರಾಣದೇವರು ನರಸಿಂಹದೇವರು ನಾಗಪ್ಪ ಅಲ್ವಾ ಇದ್ದಿದ್ದು, ಮತ್ತು ಪ್ರಾಣದೇವರು ನರಸಿಂಹದೇವರು ಯಾಕೆ ಬಂದ್ರು ಇಲ್ಲಿ ಅಂತಂದರೆ, ನೀವು ಯಾವುದೇ ಗುಡಿಗೆ ಹೋದ್ರೂ ಪ್ರದಕ್ಷಿಣೆ ಇದ್ದೇ ಇರುತ್ತೆ. ನಮ್ಮಲ್ಲಿ ಪ್ರದಕ್ಷಿಣೆ ಇಲ್ಲ. ಹಾಗಾಗಿ ಪ್ರಾಣದೇವರು ಮತ್ತು ನರಸಿಂಹ ನಾನೇ ಇಲ್ಲಿ ಬರ್ತೀನಿ, ಇಲ್ಲೇ ಹಾಕ್ಸು ಅಂತೇಳಿ ಇದು ವಿಶೇಷ ಬಂದಿರೋದು ಇದು.
ಎಲ್ಲ ಕಡೆ ಪ್ರದಕ್ಷಿಣೆ ಇದ್ದೇ ಇರುತ್ತೆ, ನಮ್ಮಲ್ಲಿ ಇಲ್ಲ. ಹಾಗಾಗಿ ಇಲ್ಲೇ ಹಾಕ್ಸು ಅಂತೇಳಿ ಭಕ್ತಾದಿಗಳಿಗೋಸ್ಕರ ಪ್ರದಕ್ಷಿಣೆ ಸಲುವಾಗಿ ಬಂದಿದೆ.
ಇದೇನು ಜೇನುತುಪ್ಪ ಆಂಜನೇಯ ಅಂದ್ರೆ ಏನು ಸ್ವಾಮಿ?
ಇಲ್ಲಿ ವಿಶೇಷ ನಿತ್ಯ ಮಧು ಅಭಿಷೇಕ ಆಗುತ್ತೆ. ಏನೇ ಕಷ್ಟಗಳಿರಲಿ, ಕಷ್ಟ ಕಾರ್ಪಣ್ಯಗಳನ್ನ ನೆರವೇರಿಸೋದೇ ಪ್ರಾಣದೇವರು. ಅವನಿಗೆ ಬಹಳ ಪ್ರೀತಿ. ಜೇನುತುಪ್ಪದ ಆಂಜನೇಯ ಅಂತಲೇ ಇದಕ್ಕೆ ಹೆಸರು ಬಂದಿದೆ. ಜನಗಳಿಟ್ಟಿದ್ದು, ನಾವಲ್ಲ.
ಡೈಲಿ ಜೇನುತುಪ್ಪ ಅಭಿಷೇಕ ಆಗುತ್ತೆ?
ಪ್ರತಿ ದಿವಸ ಮಧು ಅಭಿಷೇಕ, ನಿತ್ಯ ವಾಯುಸ್ತುತಿ ಪುರಸ್ಕರಣೆ ಅಂತ ಮಾಡ್ತೀವಿ. ವಾಯುಸ್ತುತಿ ಪುರಸ್ಕರಣೆ ಮತ್ತು ನರಸಿಂಹದೇವರು ಮನ್ಯು ಸೂಕ್ತ ಪುರಸ್ಕರಣೆ ಅಂತ ಮಾಡ್ತೀವಿ. ಅದಕ್ಕೆ ಈ ಜನಗಳು ಬಂದು, ಮುಂಚೆ ರಾಯರ ಮಠ ಇಲ್ಲಿ ಭಾಳ ಪ್ರಸಿದ್ಧಿ. ರಾಜ್ಕುಮಾರ್ ರಾಯರ ಮಠ ಅಂತ ಕರೆಯೋರು ಮುಂಚೆ.
ರಾಜ್ಕುಮಾರ್ ಗೊತ್ತು ಸ್ವಾಮಿ.
ಇವಾಗ ಏನಾಗಿದೆ, ಇಲ್ಲಿ ಈ ಪ್ರಾಣದೇವರ ಗುಡಿ ಆದಮೇಲೆ ಇಲ್ಲಿ ನಾನು ಬಂದಮೇಲೆ ಇಲ್ಲಿ ಜೇನುತುಪ್ಪ ಅಭಿಷೇಕ ಅಂತ ಮಾಡಿ ಜನಗಳೇ ಇಟ್ಟಿದ್ದು ಇದು ಜೇನುತುಪ್ಪದ ಆಂಜನೇಯ ಅಂತ ಹುಡ್ಕೊಂಬರೋರು. ಹಾಗಾಗಿ ಜೇನುತುಪ್ಪದ ಆಂಜನೇಯ ಅಂತಲೇ ಇದಕ್ಕೆ ಹೆಸರು ಪ್ರಸಿದ್ಧಿಯಾಗಿದೆ.
ಪ್ರಸಿದ್ಧಿಯಾಗಿದೆ.
ಅದೇ ಹೆಸರು ಇಟ್ಬಿಟ್ಟು ಇಲ್ಲಿ ಗುಡಿಗೆ. ಇದೇ ವಿಶೇಷ.
ಸರಿ ಸರ್.
ಇದು
ಹಿಂದುಗಡೆಯಿಂದ ಅದು
ಹಿಂದ್ಗಡೆಯಿಂದ ಈಶ್ವರನ ಲಿಂಗ ಆಗುತ್ತೆ.
ಬೆಂಗಳೂರಿನ ರಾಘವೇಂದ್ರ ಮಠ, ಒಂದು ಮೊದಲನೇ ರಾಘವೇಂದ್ರ ಮಠವಿದು. ಈ ಮಠದ ಸಮೀಪದಲ್ಲೇ ಜೇನುತುಪ್ಪದ ಆಂಜನೇಯ ಸ್ವಾಮಿ ದೇವಾಲಯವಿದೆ. ರಾಯರ ದರ್ಶನ ಪಡೆದುಕೊಂಡ ನಂತರ ನೀವು ಹೀಗೇ ಮುಂದೆ ಬಂದರೆ ಮೊದಲ ಬಲಭಾಗಕ್ಕೆ ತಿರುಗಿಕೊಂಡರೆ ಅಲ್ಲೇ ಒಂದು 50 ಮೀಟರ್ ದೂರವೂ ಇಲ್ಲ, ಅಷ್ಟೇ ಹತ್ತಿರದಲ್ಲಿ ಶ್ರೀ ಜೇನುತುಪ್ಪ ಆಂಜನೇಯ ಸ್ವಾಮಿ ದರ್ಶನವನ್ನು ಪಡೆದುಕೊಳ್ಳಬಹುದು. ಮೆಜೆಸ್ಟಿಕ್ನಿಂದ ಬರೋರಿಗೆ ತುಂಬ ಹತ್ತಿರವಾಗುತ್ತದೆ. ಪೋತೀಸಿಂದ ಅಲ್ಲಿ ಬಲಭಾಗಕ್ಕೆ ತಿರುಗಿಕೊಂಡು ಬಂದರೆ 1 ಕಿಲೋಮೀಟರ್ ಆಗ್ಬೋದು ಅಷ್ಟೇ. ಅಷ್ಟೇ ತುಂಬ ಸಮೀಪದಲ್ಲಿದೆ. ಬೆಂಗಳೂರಿಗೆ ಬಂದವರು ಬರಬಹುದು, ಬೆಂಗಳೂರಿನಲ್ಲಿ ಇರುವವರು ಚಿಕ್ಕಪೇಟೆಗೆ ಬರುವವರು ಬರಬಹುದು. ಈ ದೇವಾಲಯ ಇರುವುದು ಚಿಕ್ಕಪೇಟೆಯಲ್ಲಿ ಶ್ರೀ ಜೇನುತುಪ್ಪ ಆಂಜನೇಯ ಸ್ವಾಮಿ ದೇವಾಲಯ. ದಿನನಿತ್ಯ ಬೆಳಗ್ಗೆ 8:30ಗೆ ಜೇನುತುಪ್ಪ ಅಭಿಷೇಕ ನಡೆಯುತ್ತದೆ. ದಿನನಿತ್ಯವೂ ನಡೆಯುತ್ತದೆ. ಶ್ರೀ ಜೇನುತುಪ್ಪ ಆಂಜನೇಯ ಸ್ವಾಮಿ ದೇವಾಲಯ, ಉತ್ತರ ಮಠ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗುವೆ. ಎಲ್ಲರಿಗೂ ಶುಭವಾಗಲಿ.